ನೆಲಮಂಗಲದಲ್ಲಿ ನಾಡಪ್ರಭು ಕೆಂಪೇಗೌಡರ ಬೃಹತ್ ಪ್ರತಿಮೆ ಅನಾವರಣ. ಹೌದು, ಸುಮಾರು 8 ಅಡಿ ಎತ್ತರದ ಕೆಂಪೇಗೌಡರ ಕಂಚಿನ ಪ್ರತಿಮೆ ಹುಸ್ಕೂರು ಗ್ರಾಮ ಪಂಚಾಯಿತಿ ನೂತನ ಕಟ್ಟಡ ಉದ್ಘಾಟನೆ ನೆರವೇರಿಸಿದ್ದಾರೆ ಶ್ರೀ ನಂಜಾವಧೂತ ಸ್ವಾಮೀಜಿಯವರು. ಯಲಹಂಕ ವಿಧಾನಸಭಾ ಕ್ಷೇತ್ರದ ಹುಸ್ಕೂರು ಗ್ರಾಮ ಪಂಚಾಯಿತಿಯಲ್ಲಿ ಯಲಹಂಕ ಶಾಸಕ ಎಸ್ಆರ್ ವಿಶ್ವನಾಥ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಮೇಶ್ ಹಾಗೂ ಇನ್ನು ಅನೇಕರು ಉಪಸ್ಥಿತರಿದ್ದರು. Vedamurthy, NKST4 news bureau, Bengaluru.
ಇವತ್ತು ನಾನು ಯಲಹಂಕ ವಿಧಾನಸಭಾ ಕ್ಷೇತ್ರದ ದಾಸಪುರ ಹೋಬಳಿಯ ಹುಸ್ಕೂರು ಗ್ರಾಮ ಪಂಚಾಯಿತಿ ಕಟ್ಟಡದ ಜೊತೆಯಲ್ಲಿ ಅನೇಕ ಸೌಲಭ್ಯಗಳನ್ನು ಕೊಡ್ತಕ್ಕಂಥ ಕಚೇರಿಗಳನ್ನು ಉದ್ಘಾಟನೆ ಮಾಡಿದ್ದೀವಿ ಮತ್ತು ನಾಡಪ್ರಭು ಕೆಂಪೇಗೌಡರ ಕಂಚಿನ ಪ್ರತಿಮೆಯನ್ನು ಕೂಡ ಈ ಒಂದು ಮೈದಾನದಲ್ಲಿ ಅನಾವರಣವನ್ನು ಪರಮಪೂಜ್ಯ ನಿರ್ಮಲಾನಂದನಾಥ ಸ್ವಾಮೀಜಿಗಳು, ಪರಮಪೂಜ್ಯ ನಂಜಾವಧೂತ ಸ್ವಾಮೀಜಿಗಳು ಮತ್ತು ಸೋಮನಾಥ ಸ್ವಾಮೀಜಿಗಳು ಮತ್ತು ಎಲ್ಲ ಗಣ್ಯರ ಸಮ್ಮುಖದಲ್ಲಿ ಉದ್ಘಾಟನೆ ಮಾಡಿದ್ದೀವಿ. ನಾನು ಕೂಡ ಅನೇಕ ಕ್ಷೇತ್ರಗಳಲ್ಲಿ ಪ್ರವಾಸವನ್ನು ಮಾಡಿದ್ದೀನಿ. ಇವತ್ತು ರಾಜ್ಯದಲ್ಲಿ ಹೆಂಗೆ ವಿಧಾನಸೌಧ ಇರ್ತದೆ, ಕ್ಷೇತ್ರದಲ್ಲಿ ಮಿನಿ ವಿಧಾನಸೌಧ ಇರ್ತದೆ, ಅಂದರೆ ಎಲ್ಲ ಕಚೇರಿಗಳು ಒಂದು ಕಡೆ ಕೆಲಸ ಮಾಡ್ತದೆ. ಇದನ್ನು ನಾನು ಹುಸ್ಕೂರು ಗ್ರಾಮ ಪಂಚಾಯತಿಯಲ್ಲಿ ನೋಡಿದೆ. ನಾನು ಬಹುಶಃ ಈ ಥರ ಗ್ರಾಮ ಪಂಚಾಯತಿಯಲ್ಲಿ ಒಂದೇ ಕಟ್ಟಡದಲ್ಲಿ ಅನೇಕ ಕಚೇರಿಗಳನ್ನು ಮಾಡಿರ್ತಕ್ಕಂಥದ್ದು ರಾಜ್ಯದಲ್ಲೇ ಇದು ಮೊದಲು ಅಂತೇಳಿ ಅನಿಸ್ಬೋದು. ನಮ್ಮ ಈ ಗ್ರಾಮ ಪಂಚಾಯತಿ ಅಧ್ಯಕ್ಷ ಅಂತ ಡಾಕ್ಟರ್ ರಮೇಶ್ ಅವರು ಮತ್ತು ಅವರ ತಂಡ ಏನಿದೆ ಗ್ರಾಮ ಪಂಚಾಯತಿ ಸದಸ್ಯರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಯಾಕಂದರೆ ನಾವು ಎಷ್ಟು ದಿನ ಅಧಿಕಾರದಲ್ಲಿ ಇರ್ತೀವಿ ಅಂತಕ್ಕಂಥದ್ದು ಮುಖ್ಯ ಅಲ್ಲ, ಅಧಿಕಾರ ಅವಧಿಯಲ್ಲಿ ಏನು ಕೆಲಸವನ್ನು ಮಾಡಿದ್ದೀವಿ, ಜನೋಪಯೋಗಿ ಕೆಲಸವನ್ನು ಮಾಡಿದ್ದೀವಿ ಅಂತಕ್ಕಂಥದ್ದು ಭಾಳ ಪ್ರಮುಖ. ಇದು ಮಾದರಿ ಪಂಚಾಯತಿ ಆಗಿದೆ. ಈ ಪಂಚಾಯತಿ ಥರ ಬೇರೆ ಪಂಚಾಯತಿಗಳು ಕೂಡ ಇದನ್ನು ಅಳವಡಿಸ್ಕೊಳ್ಬೇಕು ಅಂತಕ್ಕಂಥ ಮಾತನ್ನು ನಾನು ಬೇರೆ ಕಡೆ ಕೂಡ ಹೇಳೋನಿದ್ದೀನಿ. ನಿಜಕ್ಕೂ ಕೂಡ ನಮಗೆ ಖುಷಿ ಆಗ್ತದೆ ಈ ಥರ ಒಂದು ಗ್ರಾಮ ಪಂಚಾಯತಿಯಲ್ಲಿ ಇಷ್ಟೊಂದು ದೊಡ್ಡ ಕಟ್ಟಡಗಳು, ಈ ಕಚೇರಿಗಳು, ಇದನ್ನು ನಾನು ಪ್ರಶಂಸನೀಯ ಮತ್ತು ಇದೊಂದು ಮಾದರಿ.
ಮಣಕಂದ್ರ ಗ್ರಾಮ ಪಂಚಾಯತಿಯ ಮಾಜಿ ಸದಸ್ಯರು ಆದಂಥ ನಾಗರಾಜಯ್ಯನವರು ಮತ್ತು ಇನ್ನೊಬ್ಬರು.
ಪ್ರತಿಮೆ ಮತ್ತು ಹೈಟೆಕ್ ಕಟ್ಟಡವನ್ನು ಲೋಕಾರ್ಪಣೆಗೊಳಿಸಿದ್ದೀರಾ, ಏನ್ ಹೇಳಕ್ ಬಯಸ್ತೀರಾ?
ಏನು ಹೇಳೋದಿಲ್ಲ, ಕಷ್ಟಪಟ್ಟು ಮಾಡಿದ್ದೀವಿ. ಜನಗಳಿಗೆ ಅನುಕೂಲ ಆಗಲಿಲ್ಲ. ಒಂದೇ ಸೂರಿನಲ್ಲಿ 10 ಕಾರ್ಯಕ್ರಮಗಳು ಸಿಗೋಂಥದ್ದು ಮಾಡಿದ್ದೀವಿ. ಮೊದಲೇನಾಗೋದು, ಅಲ್ಲೆಲ್ಲ ಹೋಗ್ಬೇಕಾಗಿತ್ತು, ಬಸ್ ಹಿಡಿಬೇಕಾಗಿತ್ತು, ಅವ್ರನ್ನ ಇದು ಮಾಡಬೇಕಾಗಿತ್ತು. ಅದ್ಯಾವುದೂ ಇಲ್ಲ, ಎಲ್ಲ ಒಂದೇ ಸೂರಿನಡಿಯಲ್ಲಿ ಒಂದು ಪಂಚಾಯತಿಗೆ ಬಂದರೆ ಪ್ರತಿಯೊಂದು ವಿಚಾರಗಳು ನಮ್ಮ ಬೇಸಿಕ್ ಏನೇನು ನಮ್ಮ ರೈತರಿಗಿರ್ಬೋದು, ಜನಗಳಿಗಿರ್ಬೋದು, ಅದೆಲ್ಲ ಒಂದೇ ಜಾಗದಲ್ಲಿ ಸಿಗೋ ರೀತಿ ಮಾಡಿದ್ದೀವಿ. ಅದೇ ರೀತಿ ಇವತ್ತು ಹುಸ್ಕೂರು ಗ್ರಾಮ ಪಂಚಾಯತಿಯಲ್ಲಿ ಹೈಟೆಕ್ ಕಟ್ಟಡ ಕಟ್ಟಿ ಪ್ರತಿಯೊಂದು ಆ ಕಟ್ಟಡದಲ್ಲಿ ಸಿಗೋ ಅಂತ ವಿಶ್ವಾಸ ಮಾಡಿದ್ದೀವಿ. ಜೊತೆಗೆ ನಾಡಪ್ರಭು ಕೆಂಪೇಗೌಡರ ಒಂದು ಪ್ರತಿಮೆ ಕೂಡ ಮಾಡಿದ್ದೀವಿ. ಅದು ನಮ್ಮ ಒಂದು ಮರೆಯಲಾರದಂಥ ಒಂದು ದಿನ ಇವತ್ತು.
ಯಾರ್ಯಾರ ಸಹಕಾರ ನಿಮ್ಮ
ಈಗ ನಮಗೆ ಮುಖ್ಯವಾಗಿ ನಮ್ಮ ಯಲಹಂಕ ಶಾಸಕರಾದಂಥ, ಜನಪ್ರಿಯ ಶಾಸಕರಾದಂಥ ವಿಶ್ವಣ್ಣನವರ ಸಂಪೂರ್ಣ ಸಹಕಾರ ಇರೋದ್ರಿಂದ ನಾವು ಇದನ್ನೆಲ್ಲ ಮಾಡೋಕ್ಕಾಯ್ತು. ಅದ್ರ ಜೊತೆಗೆ ನಮ್ಮ ಸದಸ್ಯರು ಏನಿರ್ಬೋದು, ಒಬ್ಬ ಅಧ್ಯಕ್ಷರು ಸದಸ್ಯರು ಅನ್ನೋ ಭೇದ ಭಾವ ಇಲ್ಲದೆ ಸಪೋರ್ಟ್ ಮಾಡ್ಯವ್ರೆ. ಅವ್ರ ಸಪೋರ್ಟ್ ಇಲ್ಲದಿದ್ರೆ ನಾವು ಇವತ್ತು ಇಷ್ಟೊಂದು ಬಿಲ್ಡಿಂಗ್ ಮಾಡೋಕ್ಕಾಗ್ತಿಲ್ಲ. ಅವರ ಸಂಪೂರ್ಣ ಸಹಕಾರನೂ ನಮಗೆ ಸಿಕ್ಕಿರೋದ್ರಿಂದ, ಜೊತೆಗೆ ಸಂಪನ್ಮೂಲ ಕ್ರೋಢೀಕರಣ ಏನು ಮಾಡಬೇಕು, ಈ ಬಿಲ್ಡಿಂಗಿಗೆ ಏನೇನು ಆಗಬೇಕು, ಅದನ್ನೆಲ್ಲ ಒಂದು ವ್ಯವಸ್ಥಿತವಾಗಿ ನಾವು ಎಲ್ಲೂ ಪೋಲಾಗದೆ ರೀತಿ ಇದನ್ನು ಮಾಡಿರೋದ್ರಿಂದ ಇವತ್ತೊಂದು ಒಳ್ಳೆ ಪಂಚಾಯತಿ ಕಟ್ಟೋಕ್ಕೆ ನಮಗೊಂದು ಖುಷಿ ಅಂತ ಅನ್ನಿಸ್ತಿದೆ.
ಅಧಿವೇಶನದಲ್ಲೂ ಚರ್ಚೆ ಮಾಡಬೇಕು.